ಮನೆ ಹುಡ್ಕಾಡಕ್ ಹೊಂಟೇವಿ. ಬಾಡಿಗೆ ಮನೆ ಎಲ್ಲ ಸಿಗ್ತಾವಣ್ಣ ನೋಡೋಣ ಅಂತಂದು ಹುಡ್ಕಾಡಕ್ ಹೊಂಟೇವಿ. ಇಂಥ ರೋಡೊಳಗೆ ಸಿಗ್ಬೇಕು ನಮಗೆ, ಯಾರು ಹೊರಗಿರಬಾರ್ದು, ಚಂದ ಇರ್ಬೇಕು road. Hi guys, welcome back to Mister and Missus Sai YouTube channel. ನೋಡಿ ಹೆಂಗೆ ನಿಂತ ಹೊಟ್ಟೆ ಉಟ್ಕೊಂತ. ಸಬ್ಸ್ಕ್ರೈಬರ್ಸ್ ಎಲ್ಲ ಕೇಳತ್ತಾರ ನನ್ಕಿಂತ ಹೊಟ್ಟೆ ನಿಂದ ದೊಡ್ಡದೈತಂತ.
ನಾನು ಅಪ್ಪ ಬರ್ತೀರಲ್ಲ, ನನ್ನ ಮೇಲೆ ಒಂದು ಬರ್ತ ಯಾರು ಬರ್ತಾವ ಒಟ್ಟು.
ಹ್ಞೂ, ಎರಡು ಬರ್ತಾವ. ಸುಮ್ಮನೆ ನೀನೇ ಆಗ್ಬಿಡ್ಬೇಕಿಲ್ಲ ನನ್ನ ಬದ್ಲಿ. ಇವತ್ತಿನ ನಮ್ಮ ವ್ಲಾಗ್ ಏನಂದ್ರ ಹೇಳ. ಫಸ್ಟ್ ನಮ್ಮ ಮನೆ ನೋಡ್ರಿ ಹೆಂಗಿರ್ತೀನಿ ನೋಡ್ರಿ. ಇಲ್ಲಿ ಇಡಕ್ಕೆ ಜಾಗನೇ ಇಲ್ಲ, ಎಷ್ಟು ನೀಟಾಗಿಟ್ರು. ಮ್ಯಾಗ ಬಾಂಡೆ ಸಾಮಾನು ಇಡೋಕ್ಕೂ ಜಾಗ ಇಲ್ಲ, ಎಲ್ಲ ಒಂದ್ರದಾಗ ಒಂದು ಒಂದ್ರದಾಗ ಒಂದು ಒಂದ್ರದಾಗ ಒಂದು ಹಾಕಿರ್ತೀನಿ. ತಳಗೆ ಎಷ್ಟು ನೀಟ್ ಇಟ್ಟರು ನೀಟೇ ಆಗಾಕತ್ತಿಲ್ಲ. ಇನ್ನೂ ಒಂದು ತೋರಿಸ್ತೀನಿ ನೋಡ್ರಿ, ಅರ್ಬಿ ನೋಡ್ರಿ, ಇಲ್ಲಾರ್ಗ ಜಾಗ ಇಲ್ಲ. ಇವು ನೀಟಾಗಿ ಹಿಂಗೆ ಜೋಡ್ಸಿಡ್ತೀನಿ, ಇವನ್ನೆಲ್ಲ ಹಿಂಗೆ ಜೋಡ್ಸಿಡ್ತೀನಿ. ಇವ ಬಂದು ಹಚ್ಕೊಂಡು ಒಳ್ಳೆಲ್ಲ ತೆಗೆದು ಬಿಡ್ತಾನೆ. ಇದು ತುಂಬಿ ದಿನ ಉಟ್ಕೊಳ್ಳೋ ಇಲ್ಲಿ ಇಟ್ಟಿನ ಜಾಗನೇ ಇಲ್ಲ. ಮನೆ ಅಂತೂ ಕಿಚಿ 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 ಅನ್ನಕತ್ಬಿಟ್ಟೈತಿ. ಅದಕ್ಕೆ ಇವತ್ತು ನಾವು ಏನು ಮಾಡಕತ್ತೀವಿ ಗೊತ್ತಾ? ಮನೆ ಹುಡ್ಕಾಡಕ್ಕೆ ಹೊಂಟೀವಿ. ಬಾಡಿಗೆ ಮನೆ ಎಲ್ಲ ಸಿಗ್ತಾವಣ್ಣ ನೋಡೋಣ ಅಂತಂದು ಹುಡ್ಕಾಡಕ್ಕೆ ಹೊಂಟೀವಿ. ಹೋಗೋಣ?
ಹಾ, ಒಂದೇ ನಿಮಿಷ, ಒಂದೇ ನಿಮಿಷ, ರೆಡಿ ಆಗ್ಬಿಡ್ತೀನಿ ನಾನು.
ರೆಡಿನಾ? ಎಲ್ಲಿಗೆ ಹೊಂಟೀವಿ ಹೇಳ ಒಂದಿಟ್ಟು.
ಮನಿ ಹುಡ್ಕ್ಯಾಡಕ್ ಹೊಂಟೀವಿ. ಮನಿ change ಮಾಡಕ್ ಬೇಕಿತ್ತು ನಮ್ದು ಮನಿಗೆ. ಈಗ ಬರ್ಬರ್ತಾ ನಾಳೆಗೆ ನಮ್ಮ ಪಾಪು ಅಂತಂದ್ರೆ ಇದ್ರಾಗ ಮತ್ತೆ ನಮ್ಗೆ ಗುದ್ದಾಡಕ್ ಆಗಲ್ಲ. ಸ್ವಲ್ಪ ಸ್ಪೇಸ್
ಈಗ ಎಷ್ಟು ಇರಿಟೇಟ್ ಅನ್ಸಾತೈತಿ, ಎಷ್ಟು ಕ್ಲೀನ್ ಇಟ್ರು ಕ್ಲೀನೇ ಅನ್ಸಾತಿಲ್ಲ.
ಕ್ಲೀನ್ ಅನ್ಸಾಗುತ್ತಿಲ್ಲ. ಆಮೇಲೆ ಸ್ವಲ್ಪ ಹಿಂಬಿಲ್ಲ, ಸ್ಪೇಸ್ ಕಮ್ಮಿ ಆಗೈತಿ. ಸ್ವಲ್ಪ ಸ್ಪೇಸ್ ಜಾಸ್ತಿ ಇರಂಗ ಸ್ವಲ್ಪ ಬೇರೆ ಮನಿ ನೋಡಬೇಕು ಅನ್ಕೊಂಡಿವಿ. ಸೊ ಅದಕ್ಕೆ ನಾನು ಸ್ಮಿತಾ ಹೊಂಟೀವಿ ಈಗ ಎಲ್ಲ ಕೆಲಸಗಳನ್ನ ಮುಗಿಸ್ಕೊಂಡು. ಮಧ್ಯಾಹ್ನ ಎರಡು ಗಂಟೆ ಹೊಂಟೀವಿ. ಎಲ್ಲಾರು ಮಕ್ಕೊಂಡಿರ್ಬೇಕು ನೋಡು, ಹೋಗಿ ಎಬ್ಸೋದು ನಾವು ನಮ್ಮ ಮನೆ.
ಎಲ್ಲಿ ಫೋನ್ ಹಚ್ಚೋದು ಇಲ್ಲಿ ಯಾರೋ ಬೆಂಗಳೂರಾಗ ಮಕ್ಕೊಂಡ್ರಲ್ಲ.
ಹೌದಾ?
ನೋ ಬ್ರೋಕರ್ ಒಳಗೂ ಹುಡ್ಕ್ಯಾಡೇವಿ. ಎಷ್ಟು ಎಷ್ಟು ಒಂದು ಹತ್ತು ದಿನದ ಮೇಲೆ ಆಯ್ತು ಹುಡ್ಕಾಡಕತ್ತ ನೋ ಬ್ರೋಕರ್ ಒಳಗೆ. ಅಲ್ಲಿ ಹುಡ್ಕೇವಿ, ಸಿಗಾಕತ್ತಾವು. ಆದ್ರೆ ಇಲ್ಲಿಂದ ಭಾಳ ದೂರ ಸಿಗ್ತಾವು. ಇಲ್ಲೇ ಎಲ್ಲಾರ ಒಂದು ವೇಳೆ ಸನೆ ಸಿಕ್ಕು ಅಂದರು ಒಮ್ಮೆ ಇಪ್ಪತ್ತು ಸಾವಿರ ಇಪ್ಪತ್ತೈದು ಸಾವಿರದ್ದು ಸಿಗಾಕತ್ತಾವು. ಅದಕ್ಕೆ ನೋ ಬ್ರೋಕರ್ ಒಳಗೆ ಹಾಕಿಲ್ಲ ಅಂದ್ರೆ ಬೋರ್ಡರ್ ಹಾಕಿರ್ತಾರಲ್ಲ, ಅದನ್ನೇ ಹುಡ್ಕಾಡ್ಕೊಂಡು ಹೋಗಿ ನೋಡಿ ಹುಡ್ಕ್ಯಾಡಿ ಸಿಕ್ಕ ಚಲೋ ಆಗುತ್ತೆ. ಹಂಗೆ ಎಲ್ಲರ ನಿಮಗೆಲ್ಲರ ಬಾಡ್ಗೆಗಳು ಗೊತ್ತಿದೆ ಅಂದ್ರೆ ನಮಗೂ ಹೇಳ್ರಿ, ನಮ್ದು ಇದಕ್ಕೆ ತಕ್ಕಂಗೆ ಸಿಕ್ಕು ಅಂದ್ರೆ ಹಿಡೀರಿ.
ಮನಿ ನಿಮ್ಮ ಹತ್ರ ಅಂದ್ರೆ ವಿದ್ಯಾರಣ್ಯಪುರದಾಗ ನೋಡ್ರಿ, ಹೊರಗೆ ನಮ್ಗೆ ಆಗಲ್ಲ. ಯಾಕಂದ್ರೆ ನಮಗೆ ಇಲ್ಲೇ ಎಲ್ಲ ಹತ್ರ ಆಗುತ್ತೆ. ಎಲ್ಲ ಎಲ್ಲ ಕಡೆಯಿಂದ ವಿದ್ಯಾರಣ್ಯಪುರದೊಳಗೆ ಇರ್ಬೇಕು. ಆಮೇಲೆ ಫರ್ನಿಶ್ಡ್ ಇರ್ಬೇಕು ಮನಿ, ಫರ್ನಿಚರ್ ಇರ್ಬೇಕು.
ಹಾಂ, ಈ ಸಲ ಫರ್ನಿಚರ್ ಇದ್ದಿದ್ದು ಹುಡುಗಾತೀವಿ. ಯಾಕಂದ್ರೆ ಕಿಚನ್ ಒಳಗೆ ಎಷ್ಟು ನೀಟ್ ಇಟ್ರು ನೀಟೇ ಆಗಲ್ಲ, ಫರ್ನಿಚರ್ ಇದ್ರೆ ಎಲ್ಲ ಒಳಗಿರ್ತಾವಲ್ಲ, ಅದಕ್ಕೆ
ಎಸ್, ಅಮ್ಮೋನು ಭಾಳ ದಿನದ ಬೈಕೆ ಸಾಕು ಸಾಕಾಗ್ಬಿಟ್ಟೈತೆ ನನಗಂತೂ.
ನನಗೂ ಸಾಕಾಗೈತಿ.
ಇದು ಹಾಲ್ ಒಂದ, ಹಾಲೊಳಗೆ ಒಂದು ರಾಟಿ ಇಟ್ಟೀವಿ. ಇದು ಒಂದೇ ಸ್ವಲ್ಪ ಜಾಗ ಐತಿ ನೋಡು. ಕಿಚನ್ ಒಳಗೆ ಬೆಡ್ರೂಮ್ ಒಳಗೆ ಜಾಗನೇ ಇಲ್ಲ, ಕಿಚಿ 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 ತುಂಬಿ ಬಿಟ್ಟೈತಿ ನೋಡ್ರಿ. ಓಣಿ ಓಣಿ ಎಲ್ಲ ಸುತ್ತಾಡತ್ತೀವಿ. ಎಲ್ಲರೂ ಟೂಲೆಟ್ ಬೋರ್ಡ್ ಹಾಕಿರ್ತಾರನಂತ. ಈಗ ಎರಡು ಎರಡು ರೋಡ್ ಅಡ್ಡಾಡೀವಿ, ಇನ್ನೂ ಒಂದು ಸಿಕ್ಕಿಲ್ಲ. ಸಿಗಾಕತ್ತಾವು ಬರೀ two B H K three B H K ಸಿಗತ್ತಾವ. ನಮ್ಗೆ ಬೇಕಾಗಿದ್ದು one B H K one B H K ಸಿಗತ್ತೇ ಇಲ್ಲ. ಸ್ವಲ್ಪ ಸಾಕಾಗೋ ಮಟಾನು ಹುಡ್ಕ್ಯಾಡೋದು ಅಲ್ಲ, ಏನು ಮಾಡೋದು, ಸಿಗತ್ತೇ ಇಲ್ಲ. ಹುಡುಕಿದ್ರು ಸಿಗತ್ತಿಲ್ಲ. ಮತ್ತು ಇನ್ನೊಂದು ಯಾವ್ದೋ ಆ್ಯಪ್ ಒಳಗೆ ಹುಡುಕಿದ್ವಿ, ಅಲ್ಲೂ ಸಿಕ್ಕಿಲ್ಲ. ಇಂಥ ರೋಡ್ ಒಳಗೆ ಸಿಗ್ಬೇಕು ನಮ್ಗೆ. ಹ್ಞೂ, ಯಾರೂ ಹೊರಗಿರಬಾರ್ದು, ಚಂದ ಇರ್ಬೇಕು ರೋಡು. ಭಾಳ ಎಕ್ಸ್ಪೆಕ್ಟ್ ಮಾಡತ್ತೆ ಅನ್ಸುತ್ತೆ. ಈ ರೋಡಾಗನ ಈ ರೋಡ್, ಈ ರೋಡಾಗನ ಮುಂದಿನ ರೋಡ್, ಹಿಂಗ ಎಲ್ಲ ರೋಡ್ ನೋಡ್ಕೊತ ನೋಡ್ಕೊತ ಹೋಗೋಣ. ಭಾಳ ಸಿಗಲಿ. ಎಲ್ಲರ ಮನೆ ಮುಂದೆ ಕಾರ್ ನೋಡು. ಬೆಂಗಳೂರಾಗೆ ಪ್ರತಿಯೊಬ್ಬರ ಮನೆ ಮುಂದೆ ಕಾರ್. ಮನೆ ಹೆಂಗಾರ ಇರ್ಲಿ, ಕಾರ್ ಮಾತ್ರ ಬಾರಿ ಬಾರಿ ನಿಂದ್ರಿಸಿರ್ತಾರ.
ಈಗ ಮನೆಗೆ ಬಂದೀವಿ ಜಸ್ಟ್. ಎಲ್ಲ ಕೇಳಿದ್ದೆ ನಾನು, ಬೆಂಗಳೂರಾಗ ಮನೆ ಹುಡ್ಕ್ಯಾಡೋದು ಭಾಳ ಕಷ್ಟ ಅಂತೇಳಿ. ಇವತ್ತು ಅನುಭವ ಆಯಿತು, ಫುಲ್ ಅನುಭವ ಆಯಿತು. ಇನ್ನೊಂದು ಸ್ವಲ್ಪ ಪ್ರಾಬ್ಲಮ್ ಆಗ್ಬಿಡ್ತು. ಸ್ವಲ್ಪ ಗಾಡಿ ಮೇಲೆ ಜಾಸ್ತಿ ಅವಾಯ್ಡ್ ಮಾಡ್ಬೇಕು ನಾವು ಬೈಕ್ ಮೇಲೆ ಓಡಾಡೋದು. ಸ್ವಲ್ಪ ಹೊಟ್ಟೆ ಚುಚ್ಚಾಕುತ್ತೈತಿ ಅಂತ ಕಂಪ್ಲೇಂಟ್ಸ್ ಬಂದಿದ್ದಾವೆ ಮೇಡಮ್ ಅವ್ರ ಕಡೆಯಿಂದ, ಹೌದಲ್ಲ? ಇಷ್ಟೊತ್ತನ ಮಲ್ಕೊಂಡಿದ್ಲು, ಸ್ವಲ್ಪ ಅಂಜಿಕೆ ಬಂದಿತ್ತು ನನಗೆ. ಅಂದ್ರೆ ಒಂದು ರೋಡ್ ಬ್ರೇಕ್ ತ್ರಾಣಿ ಏನೇ ಇತ್ತು ಅದು ಕಾಣಿಸ್ಲಿಲ್ಲ. ಸುಮ್ ಸ್ವಲ್ಪ ಹಾಸ್ಪಿಟ ಒಂದು ಸ್ವಲ್ಪ ಲೈಟಾಗಿ ಇದಾಗಿದ್ದಕ್ಕೆ ಹೊಟ್ಟೆ ಬ್ಯಾನೆ ಆಯ್ತಂತ, ಏನೋ ಚುಚ್ಚಾಗುತ್ತೈತೆ ಅಂತ. ನಾವಂತರೂ ಒಂದು ಸ್ವಲ್ಪ ಎಷ್ಟು ಹೊಡಿಬೇಕು ಅಷ್ಟು ರೌಂಡ್ ಹೊಡೆದ್ವಿ. ಆಲ್ಮೋಸ್ಟ್ ಒಂದು ಏರಿಯಾ ಫುಲ್ ಮುಗಿಸಿದ್ವಿ, ನಾವಿರೋ ಏರಿಯಾ ಫುಲ್ ಮುಗಿಸಿದ್ವಿ. ಸಿಗಲಿಲ್ಲ. ಇದ್ದು ಒಂದು ಒಂದು ಸಿಕ್ತು, ಬಟ್ ಅದು ಓನ್ಲಿ ಫಾರ್ ವೆಜ್ ಅಂತಿತ್ತು. ನನಗೆ ಅವಾಗ ತಲೆಯಾಗ ಬಂತು, ನಾ ಅಕಸ್ಮಾತ್ ಏನಾರ ಬೆಂಗಳೂರಾಗ ಮನೆ ಕಟ್ಸಿದೆ ಅಂದ್ರೆ, ಬಾಡಿಗೆ ಕೊಟ್ಟೆ ಅಂದ್ರೆ, ನಾ ಓನ್ಲಿ ಫಾರ್ ನಾನ್ ವೆಜ್ ಅಂತಿತ್ತು. ಅಷ್ಟು ಸಿಟ್ಟು ಬರ್ಸ್ಯಾರ ನನಗೆ. ನಾ ಹೇಳೋದು to let only for non veg, veg pure ವೆಜಿಟೇರಿಯನ್ಸ್ಗಳಿಗೆ ಮನೆನ ಕೊಡಂಗಿಲ್ಲ. ನನಗೆ ಇಷ್ಟಿದು ಮಾಡಿಬಿಟ್ಟಾರ ಅವರು. ಹಾಗೆ ಅನ್ಸ್ಬಿಡ್ದ ಒಂದ್ಸಲ. ಏನಮ್ಮ ಸಮಾಧಾನ ಐತಿಲ್ಲ ಈಗ?
ಏನು
ಮನೆ ಹುಡ್ಕ್ಯಾಡಿದ್ವಿಲ್ಲ, ಅದು ಸಮಾಧಾನ ಅಲ್ಲ.
ಇಲ್ಲ.
ಮನೆ ಸಮ ಮನೆ ಹುಡ್ಕ್ಯಾಡಿದ್ದು.
ಹ್ಞೂ, ಸಿಗ್ಲೇ ಇಲ್ಲ, ಏನು ಸಮಾಧಾನ ಆಯ್ತು.
ಋಣಾನುಬಂಧ ರೂಪೇಣ ಪಶುಪತಿ ಸುತಾಲಯ ಅಂತಾರಲ್ಲ, ಯಾವ ಟೈಮ್ನಾಗ ಯಾವ ಮನೆ ಸಿಗಬೇಕು, ಏನು ಸಿಗಬೇಕು, ಎಲ್ಲಿ ಸಿಗಬೇಕು, ಸಿಕ್ಕೇ ಸಿಗ್ತೈತಿ. ನಾವು ಮಾಡೋ ಪ್ರಯತ್ನ ಮಾಡಾಕತ್ತೀವಿ. ಹತ್ತಿ ಆಗುತ್ತಲ್ಲ ಸ್ವಲ್ಪ, ಅದ್ರ ಸಂಬಂಧ ಅಂತೇಳಿ ಸ್ವಲ್ಪ ಹುಡ್ಕಾಡ್ದಂಗೆ. ಇಲ್ಲಾಂದ್ರೆ ಇದೇನು ನಮ್ಮಿಬ್ಬರಿಗೆ ಅಡ್ಜಸ್ಟ್ ಆಗುತ್ತೆ. ಬರ್ತಾ ಬರ್ತಾ ಸ್ವಲ್ಪ ಸಾಮಾನು ಜಾಸ್ತಿ ಆಗುತ್ತಾವ ನಮಗೆ. ಏನೇನು ಬೇಕು ಅನುಕೂಲಕ್ಕೆ ತಕ್ಕಂಗೆ ಸಾಮಾನುಗಳು ತೊಗೊಂಡಂಗೆ ತೊಗೊಂಡಂಗೆ ಜಾಸ್ತಿ ಆಗುತ್ತಾವು, ಸ್ಪೇಸ್ ಕಮ್ಮಿ ಆಗುತ್ತೈತಿ. ಅದೇ ಒಂದು ಪ್ರಾಬ್ಲಮ್. ಎಸ್, ಗುಡ್ ಮಾರ್ನಿಂಗ್ ಎಲ್ರಿಗೂ. ಒಂದು ಮನಿ ಐತಿ ಅಂತ ಇನ್ಫಾರ್ಮೇಷನ್ ಬಂದೈತಿ, ಅವರಾಗೆ ಕಾಲ್ ಮಾಡಿದ್ರು. ಜಸ್ಟ್ ನೈಂಟಿ ನೈನ್ ಏಕರ್ಸ್ ಒಳಗೆ ಸರ್ಚ್ ಮಾಡಿದ್ವಿ. ಒಂದು ಮೂರು ಜನಕ್ಕೆ ಫ್ರೀ ಏನ ಕಾಲ್ ಮಾಡೋದಿರ್ತೈತೆ ಅದು, ಬಟ್ ಅವರಿಗೆ ಕಾಲ್ ಮಾಡಿದ್ರು, ಮನಿ ಐತಿ ನೋಡ್ಕೊಂಡು ಹೋರಿ ಅಂತೇಳಿ. ಹೊಂಟಿನೀಗ ನೋಡಿಕೊಂಡು ಮನಿ ತೋರಿಸ್ತೀನಿ, ನಿಮಗೂ ತೋರಿಸ್ತೀನಿ ಹೆಂಗೈತಿ ಅಂತ. ಎಷ್ಟು ಕ್ಲೀನ್ ಹೆಂಗೈತಿ, ಸರ್ವಿಸ್ ಮಾಡಿಸಿನಲ್ಲ ಮನಿ.
ಸರ್ವಿಸ್ ಮಾಡಿಸಿದ್ದಕ್ಕೆ ಅದೇನೋ ಪಾಲಿಶ್ ಏನೋ ಹೊಡೆದಾರ ನೋಡ್ಬೋದು. ಇಂಜಿನ್ ಗಿಂಜಿನ್ ಎಲ್ಲ ಅಷ್ಟು ಕ್ಲೀನ್ ಐತೆ ಅಂತ, ಹೊಸ ಗಾಡಿ ಅನ್ಸೈತಿ.
ಮತ್ತು ಒಂದು ವಿಡಿಯೋದೊಳಗೆ ನಾ ಆಲೂ ಪರಾಟ ಮಾಡಿದ್ದೆ. ಆಲೂ ಪರಾಟ ರೆಸಿಪಿ ಕೇಳಿದ್ರಿ, ಅದಕ್ಕೆ ಈ ಸತ ಆಲೂ ಪರಾಟ ರೆಸಿಪಿ ತೋರಿಸ್ತೀನಿ ಬರ್ರಿ. ಫಸ್ಟ್ ಎಲ್ಲ ರೆಡಿ ಮಾಡಿ ಇಟ್ಕೊಂಡೀನಿ. ಇದು ಆಲೂಗಡ್ಡೆ ಕುದಿಸಿ ಸ್ಮ್ಯಾಶ್ ಮಾಡಿ ಇಟ್ಕೊಂಡೀನಿ. ಆಮೇಲೆ ಉಳ್ಳಾಗಡ್ಡಿ, ಟಮಾಟಿ, ಮೆಣಸಿನ್ಕಾಯಿ ಕಟ್ ಮಾಡಿ ಇಟ್ಕೊಂಡೀನಿ. ಇದ್ರೊಳಗೆ ಫಸ್ಟ್ ಪಲ್ಯ ಮಾಡ್ಕೋಬೇಕು. ಪಲ್ಯ ಮಾಡ್ಕೊಳ್ಳೋದು ಎಲ್ಲರಿಗೂ ಗೊತ್ತೈತಿ, ಆಲೂಗಡ್ಡೆ ಪಲ್ಯ. ಅದೇ ಮೆಣಸಿನ್ಕಾಯಿ ಹಾಕಿ ಅರ್ಶಿನ ಪುಡಿ ಹಾಕಿ ಮಾಡ್ಕೊಳ್ಳೋದು. ಇದನ್ನು ಇದು ಮಾಡೋದಂದ್ರೆ ಎಲ್ಲರಿಗೂ ಗೊತ್ತೈತಿ, ತೋರಿಸೋದೇನು ಅವಶ್ಯಕತೆ ಇಲ್ಲ ಅನ್ಕೋತೀನಿ. ಫಸ್ಟ್ ಇದು ಪಲ್ಯ ಮಾಡ್ಕೊಂಬಿಡ್ತೀನಿ. ಜೀರಿಗೆ, ಆಮೇಲೆ ಸ್ವಲ್ಪ ಸಾಸಿವೆ, ಅದು ಚಟ್ಪಟ್ ಅಂದ್ಮೇಲೆ ಸ್ವಲ್ಪ ಕರಿಬೇವು, ನೆಕ್ಸ್ಟ್ ಮೆಣಸಿನ್ಕಾಯಿ, ಉಳ್ಳಾಗಡ್ಡಿ ಹಾಕ್ಕೊಂಡಿನಿ. ಇದು ಸ್ವಲ್ಪ ಉಳ್ಳಾಗಡ್ಡಿ ಇದು ಆದಮೇಲೆ ಟೊಮೆಟೊ ಹಾಕೋತೀನಿ. ನೆಕ್ಸ್ಟ್ ಟೊಮೆಟೊ ಹಾಕ್ಕೊಂಡೆ. ರುಚಿಗೆ ತಕ್ಕಷ್ಟು ಉಪ್ಪು, ನೆಕ್ಸ್ಟ್ ಅರಿಶಿನ ಪುಡಿ. ಇವಾಗ ಸ್ಮ್ಯಾಶ್ ಮಾಡಿ ಇಟ್ಕೊಂಡಿರೋ ಆಲೂಗಡ್ಡೆನ ಹಾಕಿ ಮಿಕ್ಸ್ ಮಾಡ್ಕೊಂಬಿಡೋಣ ಚೆಂದಾಗ. ನೋಡಿರಿ, ಎಲ್ಲ ಈಗ ಚೆಂದಾಗ ಮಿಕ್ಸ್ ಮಾಡ್ಕೊಂಬಿಟ್ಟಿನಿ. ಹಿಂಗಾಯ್ತು. ಏನು ಆಲೂಗಡ್ಡೆ ಪಲ್ಯ ರೆಸಿಪಿನೂ, ಆಲೂಗಡ್ಡೆ ಪಲ್ಯ ಮಾಡಂದ ರೆಸಿಪಿನೂ ತೋರ್ಸ ಅಂತ ಅನ್ಕೋಬೇಡ್ರಿ, ನಮಗೇನು ಬರಲ್ಲ ಅಂತಂದು. ಬರ್ತಾ, ಆದರೂ ಒಂದು ರೆಸಿಪಿನ ಕಂಪ್ಲೀಟಾಗಿ ತೋರಿಸ್ಬೇಕಂತಂದು ಇದನ್ನು ತೋರ್ಸೀನಿ, ಎಲ್ಲನೂ ತೋರಿಸ್ತೀನಿ. ಸ್ವಲ್ಪ ಹೊತ್ತು ಇದನ್ನು ಲೋ ಫ್ಲೇಮ್ಯಾಗ ಬಿಟ್ಟೀನಿ, ಯಾಕಂದ್ರೆ ಇದು ಸ್ವಲ್ಪ ಸಾಫ್ಟ್ ಆಗಲಿ ಅಂತ. ನೋಡಿ, ಫುಲ್ ಸಾಫ್ಟ್ ಆಗೈತಿ ಇದು. ಹಿಟ್ಟಿನ ಜೊತೆ ಇದಾಗಬೇಕಲ್ಲ ಇದು, ಅದಕ್ಕೆ ನೋಡಿ ಫುಲ್ ಸಾಫ್ಟ್ ಆಗೈತಿ. ಈಗ ಗೋಧಿ ಹಿಟ್ಟು ನಾದಿಟ್ಕೊಂಡಿನಿ. ಈಗ ಮಾಡೋದು ಹೆಂಗಂತ ತೋರಿಸ್ತೀನಿ ಬರ್ರಿ. ಚಪಾತಿ ಹಿಟ್ಟು ಈ ಥರ ಮಾಡಿಕೊಂಡು ಇದ್ರೊಳಗೆ ಇದನ್ನು ತುಂಬಬೇಕು. ಇದು ತುಂಬ ಹೆಂಗಂತ ತೋರಿಸ್ತೀನಿ, ಒಬ್ರೊಬ್ರಿಗೆ ಗೊತ್ತಿರಲ್ಲ. ಆ್ಯಕ್ಚುಲಿ ಹಿಟ್ಟು ನಾವು ಹಿಟ್ಟು ಎಷ್ಟು ತೊಗೋತೀವಿ ಅದಕ್ಕಿಂತ ಜಾಸ್ತಿ ಪಲ್ಯ ತೊಗೊಂಡ್ರೆ ಇನ್ನೂ ಜಾಸ್ತಿ ಟೇಸ್ಟ್ ಬರುತ್ತೆ, ಮಜಾ ಬರ್ತೈತೆ ತಿನ್ನಕ್ಕೆ. ನೋಡಿರಿ, ಈ ಥರ ಇದು ಫುಲ್ ತುಂಬ್ಕೊಂಡೀನಿ ಇದ್ರೊಳಗೆ. ಕಾಣತೈತೆ ಇಲ್ಲ ಗೊತ್ತಿಲ್ಲ. ಹಿಟ್ಟು ಹಿಂಗೆ ಒಳಗೆ ಹೊತ್ಕೊಂತ, ಅದು ಪಲ್ಯ ಒಳಗೆ ಹೊತ್ಕೊಂತ ಹಿಟ್ಟು ಹಿಂಗೆ ಹಿಂಗೆ ಮಾಡಬೇಕು. ನೋಡಿರಿ, ಫುಲ್ ಹಿಟ್ಟೆಲ್ಲ ಒಳಗೆ ಆಯಿತು, ಇಷ್ಟೇ.
ಇದು ಇಲ್ಲೊಂದು ಕೆರೆ ಕಾಣುತ್ತೆ ಇಲ್ಲಿ. ಇದಕ್ಕೆ ಯಾವ ಕೆರೆ ಅಂತ ನಿಮ್ಗೆ ಗೊತ್ತಿರ್ತೈತಿ. ಇಲ್ಲಿ ಇಲ್ಲಿಂದ ತಳಗಲ್ಲಿ ಮುನೇಶ್ವರ ಲೇಔಟ್ ಅಂತೈತಿ, ಅಲ್ಲಿ ಮನೆ ಅದು ಸ್ಟೇಟ್ ಹೋಗ್ಬೇಕು.
ಕಿಚನ್ ನೋಡಿದ ಮನಿ, ಬಟ್ ಕಿಚನ್ಗೆ ಫರ್ನಿಚರ್ ಇಲ್ಲ. ಅದೊಂದು ಸುಂತ ಬ್ಯಾಡ ಅಂತ ಈಗ ತೋರ್ಸಿನಿ ಅಂದ್ರೆ.
ನನಗೆ ಒಬ್ಬಾಕಿಗೆ ಹಿಡಿದು ವಿಡಿಯೋ ಮಾಡೋಕ್ಕೆ ಆಗತ್ತಿಲ್ಲ. ಬೈಕ್ ಸೌಂಡ್ ಕೇಳತ್ತೈತೆ ಅನ್ನಂಗೆ ಅದ. ಹಾಂ, ಬಂದು ನಮ್ಮ ಯಜಮಾನ್ರು ಬಂದರು. ಈ ಸತ್ ಕ್ಯಾಮ್ರಾ ಅವನೇ ಹಿಡಿತಾನ, ತೋರಿಸ್ತೀನಿ. ನನಗೆ ಭಾಳ ಕಷ್ಟ ಆಗತ್ತೆ, ನಾನೇ ಹಿಡ್ಕೊಂಡು ನಾನೇ ಮಾಡಕ್ಕೆ. ಸದ್ ಬರ್ತಾನೆ, ಅವಾಗ ಹೆಂಗೆ ಅಂಜಿಸ್ತೀನಿ ನೋಡ್ರಿ ಸದ್.
ಏ ನೀನು
ಬಾರೇ ಕ್ಯಾಮ್ರಾ ಹಿಡಿ ಬಾ. ನನ್ಗೆ ನನಗೆ ನನಗೆ ಹಿಡಿದು ನನಗೆ ಮಾಡೋಕ್ಕಾಗಲ್ಲಾಗಿತ್ತು. ಬಾ, ಎಲ್ಲ ಮುಗ್ದೈತಿ, ಬರೀ ಲಟ್ಟಿಸ್ ಕುದ್ಸೋದಟ್ಟೆ ತೋರಿಸ್ಬಾ.
ಹ್ಞೂ
ಬಾ ತೋರಿಸ್ಬಾ. ಇದೆಲ್ಲ ತೋರಿಸಿ ಹೆಂಗೆ ಮಾಡೋದು
ಹಾಂ, ಲಟ್ಸೋದಲ್ಲ ಅಷ್ಟೇ.
ತೋರಿಸ್ಬೇಕಲ್ಲ. ಒಂದು ರೆಸಿಪಿ ಅಂದ್ರೆ ಎಲ್ಲ ತೋರಿಸ್ಬೇಕು.
ಹಾಂ ಹಾಂ ಇದು ಆಲೂಗಡ್ಡೆ ಪಲ್ಯ ಮಾಡ್ಕೊಂಡೇನ?
ಹಾಂ,
ಎಸ್.
ಅದು ಏನಾಯ್ತಂದ್ರ ಆಲೂಗಡ್ಡೆ ಏನೋ ಸ್ವಲ್ಪ ಕುದ್ದೇ ಇಲ್ಲ, ಅದಕ್ಕೆ ಹಿಂಗೆ ಗಂಟು ಗಂಟು ಉಳಿದ್ಬಿಟ್ಟಾವ, ಫುಲ್ ಮೆತ್ತಗಾಗ್ಲಿಲ್ಲ ಅದು.
ಹ್ಞೂ ಕುಕ್ಕರ್ ಹಾಕಿದ್ದಿಲ್ಲ ನೀನು? ಮನಿ ನೋಡ್ಕೊಂಬಂದೆ ಹೋಗಿ, ಮನಿ ನೋಡ್ಕೊಂಬಂದೆ.
ಹಾಂ
ಎಷ್ಟು ಅಂತ ಗೊತ್ತು? ಎಂಟೂವರೆ ಸಾವಿರ ರೂಪಾಯಿ ಬಾಡಿಗೆ ಅಂತ.
ಹಾಂ, ಹೆಂಗೈತಿ ನೋಡಕ್ಕೆ?
ಕಿಚ್ ನಿಂಗೆ ತೋರಿಸ್ತೀನಿ ವಿಡಿಯೋದಾಗ ಈಗ.
ಹಾಂ
ಕಿಚನ್ದಾಗ ಫರ್ನಿಚರ್ ಇಲ್ಲ, ಬೆಡ್ರೂಮ್ನಾಗ ಒಂದ ಫರ್ನಿಚರ್ ಇದಾವ.
ಹಾಂ
ಅಂದ್ರೆ ಫರ್ನಿಚರ್ ಅಂದ್ರೆ ಎಲ್ಲ ಥರ ಇಲ್ಲ, ಒಂದು ಒಂದು ವಾರ್ಡ್ರೋಬ್ ಐತೆ ಅಷ್ಟೇ, ಒಂದು ತಿಜರಿ ಥರ ಅಷ್ಟೇ. ಅದು ಎಲ್ಲಿ ಗೊತ್ತನ?
ಹ್ಞೂ,
ಕ್ಯಾನ್ ಕಾರ್ಡ್ ಅಂತ ಕಡೆ ಅಪಾರ್ಟ್ಮೆಂಟ್ ಆಗುತ್ತವು ಆ ಕಡೆದು.
ತೋರ್ಸಿ ತೋರ್ಸಿ. ಹಾಂ,
ಓಕೆ, ಇಷ್ಟು ನೋಡ್ರಿ, ದೂರ ಆಗುತ್ತೆ ಇಲ್ಲಿಂದ, ಭಾಳ ದೂರ ಆಗುತ್ತೆ ಎಲ್ಲದಕ್ಕೂ.
ಭಾಳ ದೂರ ಆಗುತ್ತನ?
ನಮಗೆ ಇಲ್ಲಿ ಅನುಕೂಲ ಐತಿ ನಮ್ಗೆಲ್ಲದಕ್ಕೂ.
ಹ್ಞೂ ಹ್ಞೂ
ಇಲ್ಲಿ ಅನುಕೂಲ ಇದ್ದಷ್ಟು ಅಲ್ಲಿ ಅನುಕೂಲ ಇಲ್ಲ. ಅಂದ್ರೆ ನಾವು ಇಲ್ಲೇನ್ರ ಶಾಪಿಂಗ್ ಹೋಗ್ಬೇಕಂದ್ರ, ಬಟ್ಟೆ ತರಬೇಕಂದ್ರ, ಏನ್ರ ಸ್ವಲ್ಪ ದೊಡ್ಡ ದೊಡ್ಡ ಬ್ರ್ಯಾಂಡ್ಸಿನು ಏನೇನೋ ಒಂದು ಶೋರೂಮ್ಗಳು ಅವು ಇವು ಏನಂತಾರಲ್ಲ, ಸರಿ ಅದಾವ ನಮಗೆ. ಅಲ್ಲಿಂದ ಭಾಳ ಸ್ವಲ್ಪ ದೂರ ಅಂದ್ರೆ ಒಂದು ನಾಲ್ಕೈದು ಕಿಲೋಮೀಟ್ರ್ ಹೊರಗೆ ಬರ್ಬೇಕಾಗತ್ತೆ. ಹ್ಞೂ ಅಂದ್ರೆ ನಾವು ಇಲ್ಲಿ ಅದೀವಲ್ಲ, ಇಲ್ಲ ಸುತ್ತಮುತ್ತ ಆದ್ರೆ ಚಂದ ಇರ್ತಿತ್ತು, ಭಾಳ ದೂರ ಆಗತ್ತೆ.
ಹ್ಞೂ
ತೋರಿಸ್ತೀನಿ ನೋಡ್ರಿ, ಆಲೂ ಪರಾಟ ಹೆಂಗೆ ಹೆಂಗೆ ಉಬ್ಬಾಗುತ್ತಾವ.
ಎಷ್ಟು ಸಾಫ್ಟ್ ಆಗ್ತಾವ.
ಹ್ಞೂ
ಹ್ಞೂ, ಇನ್ನೂ ಭಾಳ ಚಂದ ಸಾಫ್ಟ್ ಆಗ್ಬೇಕಂದ್ರೆ ಹಿಟ್ಟಿನ್ಕಿನ ಜಾಸ್ತಿ ಪಲ್ಯ ತಗೋರಿ.
ಹಾಂ, ಹಿಟ್ಟಿನ ಹಿಟ್ಟಿಗಿಂತ ಜಾಸ್ತಿ ಪಲ್ಯ ಇರ್ಬೇಕು ಅದ್ರೊಳಗೆ.
ಹ್ಞೂ,
ಪಲ್ಯ ಫಸ್ಟ್ ನನಗೆ ಮೊಸರು ತಂದಿ.
ಪಲ್ಯ. ಹ್ಞೂ, ಇಲ್ಲದಾವಲ್ಲ.
ಈಕೆ ಮೊಸರು ಇಂಥ ಒಟ್ಟು ಅದ್ರ ಜೋಡಿ ಕಾಂಬಿನೇಷನ್ ಒಟ್ಟ ಮರೆಯಂಗಿಲ್ಲ ನೋಡು. ನಾನು ಇಂಥದ್ರ ಜೋಡಿ ಇಂಥದ ಬೇಕಂತಿಲ್ಲ.
ಮತ್ತೆ ಇದು ಮಾಡಿಬಿಟ್ಟು ಮೊಸರು ತರಕ್ ಹೋದ್ರೆ ಆಗ್ಬಿಡ್ತಾವೆಲ್ಲ.
ಹಾಂ,
ನೋಡಿ, ಹಿಂಗೆ ಉಬ್ಬೇಕವು.
ಅಂದ್ರ ಪಲ್ಯ ಮಾಡ್ಕೊಂಡು ಚಪಾತಿ ಮಾಡ್ಕೊಂಡು ಸೈಡಿಗೆ ತಿನ್ನೋದು ಬೇರೆ, ಇದು ಒಂಥರ ಬೇರೆ. ಫ್ಲೇವರ್ ಚೇಂಜ್ ಐತಿ, ಅದಕ್ಕೆ ಇದಕ್ಕೆ ಚೇಂಜ್ ಐತಿ.
ಹಾ, ಪಲ್ಯ ಆಲೂಗಡ್ಡೆ ಪಲ್ಯ ಮಾಡಿ ಚಪಾತಿ ಮಾಡಿ ತಿನ್ನೋದ ಬೇರೆ, ಇದು ಮಾಡ್ಕೊಂಡ್ ತಿಂದ್ರೆ ಇದೊಂದು ಬೇರೆ ಟೇಸ್ಟ ಕೊಡುತ್ತೆ, ಭಾರಿ ಇರುತ್ತೆ.
ಹಾಂ,
ಸೇಮ್ ಅಲ್ಲ ಅನ್ಬೋದು, ಆದ್ರೆ ಸೇಮ್ ಅಲ್ಲ.
ಸೇಮ್ ಅಲ್ಲ, ಇದಕ್ಕೆ ಇದಕ್ಕೆ ಭಾಳ ಟೇಸ್ಟ್ ಡಿಫ್ರೆನ್ಸ್ ಐತಿ. ಹಾಂ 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 ಫುಲ್ ಕಾಯಕೂತೀನಿ ಈಗ ತಿನ್ನಾಕ. ಏನು ಇಲ್ಲ.
ಲೈಟಾಗಿ ಯಾಕೆ ಸ್ವಚ್ಛಗನ ತಕ್ಕೋ,
ಅಯ್, ನಾ ಇಲ್ಲಿಂದ ತೊಳ್ಕೊಂಡು ಹೋಗಿದ್ದೆ ಕೈ ಸ್ವಚ್ಛಾಗ, ಪೂಜೆ ಮಾಡಿ ಕೈ ತೊಳ್ಕೊಂಡು ಹೋಗಿದ್ದೆ.
ಲೈಟಾಗಿ ತೊಳ್ಕೊತಾನಂತ.
ನಗುತ್ತಾ ಕಾಲಕ್ಕೆ ಚಿತ್ರ ಚಿತ್ರ ಬಿಸಿದ್ದೇನು.
ಮೊಸರು ತಗೋ,
ಸಾಕು, ಮೊಸರಕ್ ಮೊಸರಕ್.
ನನ್ನ ಕೈ ಖಾಲಿ ಇಲ್ಲ ಅಕ್ಕೋ. ಇದು ಹೆಂಗಾಗೈತೆ?
ಹೋಳಿಗೆ ಹೋಳಿಗೆ ಆಗದಂಗೆ ಆಗೈತಿ. ಇದು ಒಂಥರ ಖಾರ ಹೋಳಿಗೆ, ಅದು ಸ್ವೀಟ್ ಹೋಳಿಗೆ, ಇದು ಖಾರ ಹೋಳಿಗೆ. ಹಾಂ, ಇದ್ರ ಜೋಡಿ ಮೊಸರು ಇರ್ಬೇಕಾ ಮತ್ತೆ? ಮೊಸರಿಲ್ಲ ಅಂದ್ರೆ ಉಪ್ಪಿನಕಾಯಿ ನಡಿತೈತಿ. ಹಾಂ, ಹೌದು, ಮಸ್ತ್ ಆಗೈತಿ. ರೆಸಿಪಿ ತೋರಿಸಿರ್ತಾಳೆ ಸುಂಟ, ಮಾಡ್ಕೋರಿ, ಜಮಾಯಿಸ್ರಿ. ಎಸ್ ನೋಡ್ರಿ, ನಾನು ಹೆಂಡ್ತಿ ನಾ ನಾ ತಿಂದು ಬಿಟ್ಟ ಮೇಲೆ ನನ್ನ ಪ್ಲೇಟ್ ಒಳಗೆ ಊಟ ಮಾಡ್ತಾ. ಯಾವ ಪಿಕ್ಚರ್ ನೋಡ್ಯಾರ ಗೊತ್ತನ? ಯಾವ್ದದು? ವೀರಪ್ಪ ನಾಯಕ ಪಿಕ್ಚರ್ ನೋಡ. ವೀರಪ್ಪ ನಾಯಕ ಪಿಕ್ಚರ್ ನೋಡಿ ಇನ್ಸ್ಪೈರ್ ಆಗಿ.
ನಾನು ನೋಡೇ ಇಲ್ಲ ಪಿಕ್ಚರ್.
ಏ ಭಾರಿ ಭಾರಿ. ಅದು ಅದಕ್ಕೆ ಅಲ್ಲೋದು ಅಗಲೇ ಮುಗಲೆ ತಾಟ್ ತೊಳಿದಾಗತ್ತ, ನಾನು ಪ್ಲೇಟ್ ತೊಳಿದಾಗತ್ತ, ಮುಸ್ರಿ ಭಾಳ ಆಕ್ಕವ ಅಂತೇಳಿ ಮಾಡತ್ತಾಳ ಅಷ್ಟೇ. ರಂಬಾ. ಎಸ್, ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ವ್ಲಾಗ್ ಇಷ್ಟ ಆದ್ರೆ ಲೈಕ್, ಶೇರ್, ಕಮೆಂಟ್ ಮಾಡಿರಿ. ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದೊಳಗೆ. ಅಲ್ಲಿವರೆಗೂ ಎಲ್ರಿಗೆ ಬಾಯ್.